ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿದ್ದ ವಕೀಲ ರಾಕೇಶ್ ಕಿಶೋರ್ ಭೀಮ್ ಆರ್ಮಿ ಸಂಘಟನೆ ಖಂಡಿಸಿ ಕಠಿಣ ಕ್ರಮಕ್ಕೆ ಒತ್ತಾಯಿಸಿದೆ. ಈ ಕುರಿತು ಸಂಘಟನೆಯ ಪದಾಧಿಕಾರಿಗಳು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ರಾಷ್ಟ್ರಪತಿಗಳಿಗೆ ಉದ್ದೇಶಿಸಿದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಕಚೇರಿಯ ಕೇಂದ್ರ ಸ್ಥಾನಿಕ ಅಧಿಕಾರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ಮಧ್ಯಪ್ರದೇಶದ ದೇವಸ್ಥಾನ ಪ್ರಕರಣದಲ್ಲಿ ತಾನು ನಿರೀಕ್ಷಿಸಿದ್ದ ತೀರ್ಪು ಬಂದಿಲ್ಲವೆಂದು ಅಸಮಾಧಾನಗೊಂಡ ವಕೀಲನೊಬ್ಬರು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯವರ ಮೇಲೆ ಶೂ ಎಸೆಯುವ ಅಸಭ್ಯ ಕೃತ್ಯ ಎಸಗಿರುವುದು ಕಾನೂನು ವೃತ್ತಿಗೆ ಕಳಂಕ. ಸಂವಿಧಾನದ ಆಶಯಗಳನ್ನು ಧಿಕ್ಕರಿಸುವ ಇಂತಹ ವರ್ತನೆಗಳನ್ನು ಯಾವುದೇ ರೀತಿಯಲ್ಲೂ ಸಹಿಸಲು ಸಾಧ್ಯವಿಲ್ಲ ಎಂದು ಮಾಧ್ಯಮದ ಜೊತೆ ಭೀಮ್ ಆರ್ಮಿ ಸಂಘಟನೆ ಜಿಲ್ಲಾಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿ ಮಾತನಾಡಿದ್ದು ಹೀಗೆ.
ಭೀಮ್ ಆರ್ಮಿಯ ಜಿಲ್ಲಾಧ್ಯಕ್ಷರಾದಂತ ನನ್ನ ಹೆಸರು ವೆಂಕಟೇಶ್ ಅಂತ ಹೇಳಿ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದಂತ ಶ್ರೀ ಬಿ ಆರ್ ಗವಿ ಗವಾಯಿ ಸರ್ ಅವ್ರ ಮೇಲೆ ಏನು ಸೋಮವಾರ ಆರನೇ ತಾರೀಕು ವಕೀಲರಾದಂತ ರಾಕೇಶ್ ಕಿಶೋರ್ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಅವರು ಶೂ ಅನ್ನು ತೆಗೆದು ನಮ್ಮ ಗವಿಯಪ್ಪ ಸರ್ ಅವ್ರ ಮೇಲೆ ಎಸೆದಿರೋದನ್ನು ಖಂಡಿಸಿ ಇಂದು ಭೀಮ್ ಆರ್ಮಿ ಭಾರತ ಸಮಿತಿ ಕಡೆಯಿಂದ ನಾವು ಇಂದು ಉಗ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಿಶೋರ್ ಕುಮಾರ್ ಅವರಿಗೆ ಆ ಆ, ಸ- ಕಾನೂನಲ್ಲಿ ಯಾವ ಸೆಕ್ಷನ್ ಇದೆ ಯಾವ ಸೆಕ್ಷನ್ಗಳೆಲ್ಲ ಅವ್ರ ಮೇಲೆ ಆಗ್ಬೇಕಂತ ಹೇಳಿ ನಾವು ಭೀಮ್ ಆರ್ಮಿ ಕಡೆಯಿಂದ ಒತ್ತಾಯ ಮಾಡ್ತಾ ಇದೀವಿ. ಅವರಿಗೆ ಆ ದೇಶದಿಂದ ಬರೀ ಗಡಿಪಾರು ಮಾಡ್ಬೇಕಂತೇಳಿ ನಮ್ಮ ಸಂಘಟನೆಯಿಂದ ಆ, ಎಲ್ಲ ಆ, ಪ್ರತಿಭಟನೆ ಮಾಡ್ತಿದೀವಿ. ಮತ್ತು
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್. ನಾನು ಭೀಮ್ ಆರ್ಮಿ ಬಳ್ಳಾರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಯೂರ್ ಅಂತ ಮಾತಾಡ್ತಿದ್ದೀನಿ. ಮೊನ್ನೆ ನಡೆದಂತ ಆರನೇ ತಾರೀಕು ಮೊನ್ನೆ ನಡೆದಂತ ಒಂದು ಹೀನಾಕಾರ ಘಟನೆ ಏನಂದ್ರೆ, ನಮ್ಮ high court judge, supreme court judge ಆದಂತ ಗವಾಯಿಗಳ ಬಿ ಆರ್ ಗವಾಯಿಗಳ ಮೇಲೆ ರಾಕೇಶ್ ಕಿಶೋರ್ ಎಂಬಂತ ಒಂದು ಲಾಯರು ಅಲ್ಲಿ ಇದು ಶೂವನ್ನು ಎಸೆಯಂತಕ್ಕಂತ ಒಂದು ಇದು ಮಾಡಿದ್ದಾರೆ, ಕೃತ್ಯವನ್ನು ಮಾಡಿದ್ದಾರೆ. ಆ ಕೃತ್ಯ ನೋಡ್ಬೇಕಂದ್ರೆ ಏನಂದ್ರೆ, ಎಲ್ಲಿಯವರೆಗೂ ಇವರು, ಎಲ್ಲಿ ತನಕ ಇವರು ಎಲ್ಲಿ ತನಕ ಇವರು ಸಂವಿಧಾನವನ್ನು ಹತ್ತಿಕ್ಕುವಂತ ಕೆಲಸವನ್ನು ಮಾಡ್ತಾರೆ ಅಂತ ಆ ಒಂದು ಕೃತ್ಯ ನೋಡಿದರೆ ಗೊತ್ತಾಗುತ್ತೆ. ಇನ್ನೊಂದೇನಂದ್ರೆ, ಇಂಥ ಇವರಿಗೆ ಏನ್ ಪನಿಷ್ಮೆಂಟ್ ಕೊಡ್ಬೇಕಂತ ನಾವು ಹೇಳ್ಬೇಕಂತ ಇಷ್ಟಪಡ್ತೀವಿ ಅಂದ್ರೆ, ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಇವರಿಗೆ ಯಾವ ಪರ್ಮಿ ಯಾವ ಪನಿಷ್ಮೆಂಟ್ ಕೊಡ್ಬೇಕಂದ್ರೆ, ಇನ್ನೊಬ್ಬ ಮನುವಾದಿ ಈ ಕೃತ್ಯವನ್ನು ಮಾಡುವಂತ ಧೈರ್ಯ ಮಾಡಬಾರ್ದು. ಅಂತ ಒಂದು ಪನಿಷ್ಮೆಂಟ್ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಅವ್ನಿಗೆ ಕೊಳ್ಳೇಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂದ್ರೆ ಇಡೀ ನಮ್ಮ ರಾಜ್ಯದಂತ ಭೀಮ್ ಆರ್ಮಿ ಎಚ್ಚೆತ್ತುಕೊಂಡು ಭೀಮ್ ಆರ್ಮಿ ಮೂಲೆ ಮೂಲೆಯಲ್ಲೂ ಹೋರಾಟವನ್ನು ಹಮ್ಮಿಕೊಳ್ಳುತ್ತೆ.